Restaurant style green pasta ರೆಡಿಯಾಗಿದೆ. ತುಂಬ ಸುಲಭವಾಗಿ ಮಾಡ್ಬೋದು ಇದನ್ನು. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ. ಆ ನೀರಿಗೆ ಸ್ವಲ್ಪ ಪಾಲಕ್ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ ಹೆಸರನ್ನ ಹಾಕ್ಕೊತಿದ್ದೀನಿ. ಹಾಗೆ ಒಂದು ಮೂರು ನಾಲ್ಕು ಹಸಿಮೆಣ್ಸಿನ್ಕಾಯಿ. ಇಲ್ಲಿ ಇವಾಗ ಆಲ್ರೆಡಿ ಇದು ಬೆಂದಿದೆ. ಸೊ ಈ ಥರ ಇದ್ದರೆ ಸಾಕು. ಇದನ್ನು ಸ್ವಲ್ಪ ಇವಾಗ ಒಂದು ಫೈವ್ ಮಿನಿಟ್ಸ್ ಕೂಲಿಂಗ್ ಆಗೋಗ್ಬಿಡೋಣ. ಇದನ್ನು ಈಗ ರುಬ್ಕೋಬೇಕು. ನಾವು ಆಲ್ರೆಡಿ ಇಲ್ಲಿ ಬೇಯಿಸ್ಕೊಂಡಿದ್ವಲ್ಲ ಇದನ್ನು. ಇಲ್ಲಿ ನಾನು ರುಬ್ಕೊ ಬಂದಿದ್ದೀನಿ. ಅದನ್ನು ಒಂದು ಸರ್ವ್ ಮಾಡ್ಕೊತಿದ್ದೀನಿ. ಒಂದು ಸ್ಪೂನ್ ಬಟರ್ ಹಾಕ್ಕೊತಿದ್ದೀನಿ. ಇವಾಗ ನಾನು ಗಾರ್ಲಿಕ್ ಹಾಕ್ಕೊತಿದ್ದೀನಿ. ಮತ್ತು ನಾನಿಲ್ಲಿ ರೆಡ್ ಕ್ಯಾಪ್ಸಿಕಮ್ನ ಯೂಸ್ ಮಾಡ್ತಿದ್ದೀನಿ. ನಿಮ್ಮ ಹತ್ರ ಯಾವುದಿದ್ರೆ ಅದೇ ತಗೊಳ್ಳಿ, ನೋ ಇಶ್ಯೂ. ಕಲರ್ಫುಲ್ ಆಗಿರುತ್ತಂತ ರೆಡ್ ಕ್ಯಾಪ್ಸಿಕಮ್ ತಗೊಂಡಿದ್ದೀನಿ. ಹಾಗೆ ನನ್ನ ಹತ್ರ ಸ್ವಲ್ಪ ಕಾರ್ನ್ ಇತ್ತು, ಕಾರ್ನ ಯೂಸ್ ಮಾಡ್ಕೊತಿದ್ದೀನಿ. ಈರುಳ್ಳಿ ಹಾಕ್ಕೊತಿದ್ದೀನಿ. ಇಲ್ಲಿ ನಾನು ಚಿಕ್ಕದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಈರುಳ್ಳಿ ಬೆಂದಿದೆ. ಸೊ ನಾವು ಈ ಟೈಮಲ್ಲಿ ನಾವು ಆವಾಗಲೇ ರುಬ್ಕೊಂಡಿದ್ವಲ್ಲ ಪಾಲಕ್ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಅದನ್ನು ಹಾಕ್ಕೊತಿದ್ದೀನಿ. ತುಂಬ ಈಸಿ ಇದು ಪಾಸ್ತಾ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ನ್ಯಾಚುರಲ್ ಆಗಿದೆ, ಯಾವ ಫುಡ್ ಕಲರು ಬಳಸಿಲ್ಲ. ಸೊ ಇವಾಗ ಇದು ಈ ಸೊಪ್ಪಿಂದು ಮತ್ತು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಒಂದು ಫೈವ್ ಮಿನಿಟ್ಸ್ ಹಾಗೆ ಬಿಡಿ. ಆ ಮಿಶ್ರಣ ಹಾಕಿದ್ಮೇಲೆ ನಾನು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇದು ಕುದಿ ಬಂದಿದೆ. ಸೊ ನಾನು ನಾನು ಸ್ವಲ್ಪ ಜಾಸ್ತಿ ಸ್ಪೈಸಿ ತಿಂತೀನಿ. ಸೊ ಹಾಗಾಗಿ ಒಂದು ಎರಡು ಮೂರು ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊತಿದ್ದೀನಿ. ಇದು ನಿಮ್ಗೆ ಇಷ್ಟ ಆದರೆ ಹಾಕ್ಕೊಳ್ಳಿ, ಆರ್ ಎಲ್ಸ್ ನೋ ಪ್ರಾಬ್ಲಮ್. ಇವಾಗ ನಾನು ಪಾಸ್ತಾ ಆ್ಯಡ್ ಮಾಡ್ಕೊತಿದ್ದೀನಿ. ಸೊ ಇವಾಗೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಬೇಕು ನಾವು. ನೋಡಿ, ಇವಾಗ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಬೇಕು. ಇವಾಗ ಒಂದು ಟೂ ಮಿನಿಟ್ಸ್ ಹಾಗೆ ಬಿಡೋಣ. ಅದಾದ ತಕ್ಷಣ ನಾವು ಕ್ರೀಮಿ ಆಗಿರೋ ಮಿಲ್ಕ್ ಹಾಕೋಣ. ನಾನಿಲ್ಲಿ ಹಾಲನ್ನ ಕುದಿಸ್ಕೊಂಡಿದ್ದೀನಿ ಮೊದಲೇ, ನೀರು ಹಾಕಿಲ್ಲ ನಾನು ಹಾಲಿಗೆ. ಸ್ವಲ್ಪ ಚಿಲ್ಲಿ ಫ್ಲೆಕ್ಸ್ ಹಾಕ್ಕೊತಿದ್ದೀನಿ.
ನೋಡಿ ಎಷ್ಟು ಕ್ರೀಮಿ ಆಗಿದೆ. ಲೈಟಾಗಿ ಆರೊಗ್ಯನ ಹಾಕ್ಕೊತಿದ್ದೀನಿ.